Welcome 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 ಸ್ನೇಹಿತರೆ, infotech kannada ದ ಒಂದು ವಿಶೇಷವಾಗಿರಂತಹ ವಿಡಿಯೋಗೆ ನಿಮಗೆಲ್ಲರಿಗೂ ಸಹ ಸ್ವಾಗತ. ಯಾಕೆ ನಾನು ಇದೊಂದು ವಿಶೇಷವಾಗಿರಂತಹ ವಿಡಿಯೋ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಶಾರ್ಜಾದಲ್ಲಿ ಇದ್ದೀವಿ. ಸೊ ಹಾಗೋಸ್ಕರ ಈ ಒಂದು ವಿಶೇಷವಾಗಿರಂತಹ ವಿಡಿಯೋದಲ್ಲಿ ನಾನು ನಿಮಗೆ ದುಬೈನ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇದೊಂದು ಯಾವುದೇ ರೀತಿಯಾಗಿರಂತಹ ಸ್ಕ್ರಿಪ್ಟ್ ಅನ್ನ ಮಾಡಲಿಲ್ಲ. ನೀವು ನೋಡ್ತಾ ಇರ್ಬೋದು, ಲೊಕೇಶನ್ ಸಹ ಹೊಸದಿದೆ, ನಮ್ಮ ಸ್ಟುಡಿಯೋನ ಬ್ಯಾಕ್ಗ್ರೌಂಡ್ ಇಲ್ಲ ಇದರಲ್ಲಿ. ಆದ್ರೂ ಸಹ ಬಹಳಷ್ಟು ವಿಚಾರಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಾಗಿರೋದ್ರಿಂದ ನಾನು ಇಂಡಿಯಾಗೆ ಹೋಗಿ ನಮ್ಮ ಸ್ಟುಡಿಯೋ ಹೋಗಿ ನಂತರ ಅಲ್ಲಿಂದ ವಿಡಿಯೋ ಮಾಡೋಂಥ ಸರಿ ಅನ್ನಿಸ್ಲಿಲ್ಲ. ಸೊ ಹಾಗೋಸ್ಕರ ಇದೇ ಒಂದು ರಿಯಲ್ ಲೊಕೇಶನಲ್ಲಿ ವಿಡಿಯೋ ಮಾಡೋಣ ಅನ್ನೋದು ಒಂದಿತ್ತು. ಬಹಳಷ್ಟು ಸನ್ನಿವೇಶಗಳನ್ನು, ಬಹಳಷ್ಟು ಮಾಹಿತಿಗಳನ್ನು ನಾನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ತೀನಿ. ಸೊ ಯಾಕೆ ನಾನು ಇದೊಂದು ಪರ್ಟಿಕ್ಯುಲರ್ ಆಗಿರುವಂತಹ welcome ವಿಡಿಯೋನ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಾವೊಂದು ಸೀರೀಸ್ ಅನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಏನ್ ಸೀರೀಸ್ ಅಂತಂದ್ರೆ ದುಬೈ ಬಗ್ಗೆ ಅಥವಾ ಯಾವ ತರಹ ನೀವು ಗಲ್ಫ್ ರಾಷ್ಟ್ರಗಳಲ್ಲಿ ಕೆಲಸ ಮಾಡೋಂತಹ ವ್ಯಕ್ತಿಗಳಾಗಿರ್ಬೋದು, ಅವರ ಜೀವನ ಶೈಲಿ ಆಗಿರ್ಬೋದು, ಅಥವಾ ನೀವೇ ಇನ್ ಕೇಸ್ ದುಬೈಗೆ ಬರ್ತೀರಾ ಕೆಲಸಕ್ಕೋಸ್ಕರ ಅಂತಂದ್ರೆ ನೀವು ಯಾವ ಥರ ಬರಬಹುದು, ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡೋಣ ಅಂತೇಳಿ. ನೀವು ಬಹುಶಃ ಗೊತ್ತಿರ್ಬೋದು ಅಂತಂದ್ರೆ infotech kannada ದ ಇನ್ನೊಂದು ಯೂಟ್ಯೂಬ್ ಚಾನಲ್ ಅನ್ನು ನಾವು ಮಾಡಿದ್ವಿ. ಅದರ ಹೆಸರು ಉದ್ಯೋಗ ಜಗತ್ತು ಅಂತ ಆಗಿತ್ತು. ನಮ್ಮ ಇಂಟೆನ್ಷನ್ ಅವಾಗ ಅದೇ ಆಗಿತ್ತು, ಇಡೀ ಬೇರೆ ಬೇರೆ ದೇಶಗಳಲ್ಲಿರುವಂತಹ ಉದ್ಯೋಗಗಳನ್ನ ನಮ್ಮ ವ್ಯೂವರ್ಸ್ಗೆ, ಸಬ್ಸ್ಕ್ರೈಬರ್ಸ್ಗೆ ಅದನ್ನು ತಿಳಿಸೋಣ ಅನ್ನೋದು. ಸೊ ಅಲ್ಲಿ ನಾವು ಅದನ್ನು ಮಾಡಲಿಕ್ಕೆ ಆಗಿರಲಿಲ್ಲ. ಕೇವಲ ಭಾರತ ದೇಶದಲ್ಲಿರುವಂತಹ ಸರ್ಕಾರಿ ನೌಕರಿಗಳ ಬಗ್ಗೆ ಮಾತ್ರ, ಸರ್ಕಾರಿ ಉದ್ಯೋಗಗಳ ಬಗ್ಗೆ ಮಾತ್ರ ನಾವಲ್ಲಿ ಮಾಹಿತಿ ಕೊಡುವಂತಹ ಕೆಲಸ ನಡೀತಾ ಇತ್ತು. ಆದರೆ ಈ YouTube channel Infotech Kannada YouTube ಚಾನಲ್ನಲ್ಲಿ ಅದಕ್ಕೆಲ್ಲದಕ್ಕಿಂತ ಹೊರತಾಗಿ ನಾವು ಒಂದು ಸೀರೀಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದಕ್ಕೆ ಉದ್ಯೋಗ ಜಗತ್ತು ಅಂತಾನೆ ಹೆಸರಿಡಬೇಕು ಅನ್ನೋಂತಹ ಒಂದು ಕಾನ್ಸೆಪ್ಟ್ ಇದೆ. ನಿಮಗೆ ಸಜೆಸ್ಟ್ ಮಾಡ್ತೀರಾ ಅಂತಂದ್ರೆ ಸಜೆಸ್ಟ್ ಮಾಡಿ ಏನನ್ನ ಹೆಸರನ್ನ ಇಡ್ಬೋದು ಅಂತೇಳಿ. ಸೊ ಅದೇ ರೀತಿಯಾಗಿ ವೀಸಾಗಳು, ವಿಸಿಟ್ ವೀಸಾ ಅಂತಂದ್ರೇನು, ಎಂಪ್ಲಾಯ್ಮೆಂಟ್ ವೀಸಾ ಅಂತಂದ್ರೇನು, ಎಷ್ಟು ತರಹದ ವೀಸಾಗಳಿರುತ್ತೆ, ನಾವು ಈ ಕಂಟ್ರಿಗಳಿಗೆ ಬಂದು ಕೆಲಸಕ್ಕೆ ಬರಬೇಕಂತಂದ್ರೆ ಎಂಪ್ಲಾಯ್ಮೆಂಟ್ ವೀಸಾದಲ್ಲೇ ಬರಬೇಕಾ, ವಿಸಿಟ್ ವೀಸಾದಲ್ಲೂ ಬರಬಹುದಾ, ಈ ಥರದ್ದೆಲ್ಲ ಮಾಹಿತಿಗಳನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ಅದನ್ನು ತಿಳಿಸ್ತಾ ಹೋಗ್ತೀವಿ. ಅದೇ ರೀತಿಯಾಗಿ ಇಲ್ಲಿನ ಬಿಸ್ನೆಸ್ ಸೆಟಪ್, ಇನ್ ಕೇಸ್ ನೀವು ಇಲ್ಲಿ ಬಂದು ಬಿಸ್ನೆಸ್ ಸೆಟಪ್ ಮಾಡಬೇಕು ಅಂತಂದ್ರೆ ನಿಮ್ಮ ಹತ್ರ ಇರುವಂತಹ ಎಷ್ಟು ಅಮೌಂಟ್ ಇದ್ದರೆ ಇಲ್ಲಿ ಬಿಸ್ನೆಸ್ ಅನ್ನ ಸೆಟಪ್ ಮಾಡಬಹುದು. ಬಹಳಷ್ಟು ಬಿಸ್ನೆಸ್ ಸೆಟಪ್ ಕಂಪನೀಸ್ಗಳೇ ಇದ್ದಾವೆ, ಅವರು ನಿಮ್ಗೆಲ್ಲ ರೀತಿಯಲ್ಲೂ ಸಹ ಹ್ಯಾಂಡ್ ಹೋಲ್ಡ್ ಸಪೋರ್ಟ್ ಮಾಡ್ತಾರೆ. ಅಂತಹ ಜೀನಿಯನ್ ಕಂಪ್ನಿಗಳನ್ನು ಹುಡುಕಿ ನಾವು ನಿಮಗೆ ಪರಿಚಯಿಸುವಂತಹ ಕೆಲಸನ ಮಾಡ್ತೀವಿ. ಅದೇ ರೀತಿಯಾಗಿ ಇಲ್ಲಿ ಬರಂತಹ ಅನೇಕ ಕೆಲಸಗಳಿಗೆ ನಾವು ಕೆಲವೊಂದು ಕೋರ್ಸ್ಗಳನ್ನು ಮಾಡಿಟ್ಕೊಂಡ್ರೆ, ಕೋರ್ಸ್ಗಳನ್ನು ಮಾಡಿದರೆ ಅಥವಾ ಇಲ್ಲೇ ಬಂದು ಮಾಡ್ ಮಾಡ್ಬೋದು, ಅಥವಾ ನಾವು ಇಂಡಿಯಾದಿಂದನೇ ಮಾಡಬೇಕಾ ಮಾಡಬಹುದಾ ಅಂತ ಹೇಳಿನೂ ಸಹ ಇರುತ್ತೆ. ಅಂತಹ ಕೋರ್ಸ್ಗಳನ್ನು ಮಾಡಿದರೆ ಇಲ್ಲಿ ಬಂದು ನಮಗೆ ಏನು ಕೆಲಸ ಸಿಗ್ಬೋದು, ಎಷ್ಟು ಸ್ಯಾಲ್ರಿ ಸಿಗ್ಬೋದು, ಅದನ್ನು ಸಹ ಮುಂದಿನ ವಿಡಿಯೋಗಳಲ್ಲಿ ತಿಳಿಸಂತಹ ವ್ಯವಸ್ಥೆ ಇರುತ್ತೆ. ಅದೇ ಥರ ಟೂ ವೀಲರ್ ಮತ್ತು ಫೋರ್ ವೀಲರ್ನ ಲೈಸೆನ್ಸ್, ನಾವು ಇಂಡಿಯಾದಲ್ಲಿ ಸರ್ ನಾವು ಎಕ್ಸ್ಪರ್ಟ್ ಡ್ರೈವರ್, ಕಾರ್ ಓಡಿಸ್ತೀವಿ, ಬಸ್ ಓಡಿಸ್ತೀವಿ, ಯಾವುದೇ ರೀತಿಯಾದಂಥ ದೊಡ್ಡ ವೆಹಿಕಲ್ ಓಡಿಸ್ತೀವಿ ಅಂತಂದ್ರೂ ಸಹ ಇಲ್ಲಿ ಬಂದರೆ ಇಲ್ಲಿನ ಲೈಸೆನ್ಸ್ ಮ್ಯಾಂಡೇಟ್ರಿ. ಅದು ಲೈಸೆನ್ಸ್ ಇಲ್ಲದೆ ನೀವೇನೂ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಆ ತರಹ ಇರುತ್ತೆ. ಸೊ ಇಂತಹ ಪರಿಸ್ಥಿತಿಯಲ್ಲಿ ನೀವು ಇನ್ ಕೇಸ್ ಯು ಎ ಇಗೆ ಬಂದರೆ, ದುಬೈಗೆ, ಶಾರ್ಜಾಗೆ ಬಂದರೆ ಯಾವ ತರಹ ಲೈಸೆನ್ಸನ್ನು ಪಡಿಬೇಕು ಅದ್ರ ಬಗ್ಗೆನೂ ಸಹ ನಾವು ಮುಂದಿನ ದಿನಗಳಲ್ಲಿ ಮಾಹಿತಿಯನ್ನು ಕೊಡ್ತೀವಿ. ಸೊ ಅದೇ ರೀತಿಯಾಗಿ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್, ಹೌದು, ಇಂಡಿಯಾದಲ್ಲಿ ನಾವು ಹೇಳ್ತೀವಿ ಬಹಳಷ್ಟು ಟೊಮ್ಯಾಟೊ ಹಣ್ಣಾಗಿರ್ಬೋದು ಅಥವಾ ಹಸಿಮೆಣಸಾಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಅಥವಾ ಅದೇ ಥರ ಬೇರೆ ಬೇರೆ ಆಗಿರುವಂತಹ ವಸ್ತುಗಳಾಗಿರ್ಬೋದು, ಅದನ್ನು ನಾವಲ್ಲಿ ಇಲ್ಲಿ ಇನ್ ಇಂತಿಷ್ಟೇ ಮಾರ್ಕೆಟ್ ಅಂತ ಹೇಳಿ ಅಂದ್ಕೊಳ್ತೀವಿ. ಇಲ್ಲ, ಇದು ಹೊರಗಿನ ದೇಶಗಳಿಗೂ ಸಹ ಕಳಿಸಿದ್ರೆ ಎಷ್ಟು ಬೆನಿಫಿಟ್ ಆಗಬಹುದು, ಆ ಸೀರೀಸನ್ನು ಸಹ ನಾವು ಇದರಲ್ಲಿ ತರ್ತಾ ಇದ್ದೀವಿ. ಸೊ ಅದೇ ಟೋಟಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇದೊಂದು ಇಂಟ್ರೊಡಕ್ಷನ್ ವಿಡಿಯೋ ಆಗಿದೆ. ನಿಮಗೆ ಎಲ್ಲ ರೀತಿ ಮಾಹಿತಿಗಳನ್ನು ಸಹ ನಾವಿಲ್ಲಿ ಕೊಡೋಂಥ ವ್ಯವಸ್ಥೆ ಮಾಡ್ತೀವಿ. ಕೆಲವೊಂದು ವೀಸಾಗಳ ಬಗ್ಗೆನೂ ಸಹ ಮಾಹಿತಿ, ಅಂದರೆ ಜಾಬ್ಗಳನ್ನು ಯಾವ ಜಾಬಿಗೆ ನಾವು ಬರಬಹುದು ಇನ್ ಕೇಸ್ ದುಬೈಗೆ ಬಂದರೆ, ಅದ್ರ ಬಗ್ಗೆನೂ ಸಹ ಮಾಹಿತಿಯನ್ನು ಕೊಡೋಂತಹ ವ್ಯವಸ್ಥೆ ಇರುತ್ತೆ. ಸೊ ಡಿಸ್ಕ್ರಿಪ್ಷನಲ್ಲಿ ನಾನೊಂದು ಲಿಂಕನ್ನು ನಿಮಗೆ ಕೊಟ್ಟಿದ್ದೀನಿ, ಅದು ಅದೊಂದು ಗೂಗಲ್ ಫಾರ್ಮ್ ಇರುತ್ತೆ. ನೀವು ಕೆಲವೊಂದು ಬೇಸಿಕ್ ಮಾಹಿತಿಗಳನ್ನು ನಿಮ್ಮ ಜೊತೆ ಅಲ್ಲಿ ಕೇಳಲಾಗತ್ತೆ. ಅದ್ರ ಬಗ್ಗೆ ಮಾಹಿತಿ ಕೊಡಬಹುದು ಅಂತ ಹೇಳಿದ್ರೆ ಕಮಿಂಗ್ ಡೇಸಲ್ಲಿ ಅನೇಕ ಬೆನಿಫಿಟ್ಗಳು ನಿಮಗೆ ಖಂಡಿತ ಆಗಬಹುದು. ಸೊ ಎಂಜಾಯ್ ಮಾಡಿದ್ರಿ ಅಲ್ವಾ? ಹಾಗಿದ್ರೆ ಮುಂದಿನ ಸೀರೀಸಲ್ಲಿ, ಮುಂದಿನ ಜಾಬ್ ಇನ್ಫಾರ್ಮೇಷನ್ಗಳ ವಿಡಿಯೋಗಳಲ್ಲಿ ಅನೇಕ ಮಾಹಿತಿಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಸೊ ಇನ್ನೂ ಕೆಲವೊಂದು ವಿಚಾರಗಳು ನಾನು ಹೇಳಂತಿದ್ದೆ ಮುಂದಿನ ವಿಡಿಯೋಗಳಲ್ಲಿ, ಆದರೆ ಇವತ್ತಿನ ಟಾಪಿಕಲ್ಲಿ ಅಥವಾ ಇವತ್ತಿನ ವಿಡಿಯೋಗಳಲ್ಲಿ ಅದಷ್ಟನ್ನು ನಿಮಗೆ ಹೇಳಲಿಕ್ಕೆ ಆಗದೆ ಇರಬಹುದು. ಮುಂದಿನ ವಿಡಿಯೋಗಳನ್ನು ನೀವು ರೆಗ್ಯುಲರ್ ಆಗಿ ವಾಚ್ ಮಾಡಿ ನೋಡ್ತಾ ಇರ್ರಿ. ಇನ್ ಕೇಸ್ ನೀವು ದುಬೈಯಲ್ಲಿ, ಯು ಎ ಇನಲ್ಲಿ ಅಥವಾ ಬೇರೆ ಜಿ ಸಿ ಸಿ ಕಂಟ್ರಿಗಳಲ್ಲಿ ಇದ್ದೀರಾ ಅಂತಂದರೆ ನೀವು ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಯಾಕೆ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಎಸ್ಪೆಷಲಿ ಯಾಕೆ ಅಂತಂದರೆ ನಾವು ಯು ಎ ಇನಲ್ಲಿರೋರಿಗೆ ಅಥವಾ ಗಲ್ಫ್ ರಾಷ್ಟ್ರಗಳಲ್ಲಿರೋರಿಗೆ ಇಂಡಿಯಾದಲ್ಲಿ ಬೇಕಾಗಿರುವಂತಹ ಡಾಕ್ಯುಮೆಂಟ್ಗಳನ್ನು ಇಂಡಿಯಾದಲ್ಲಿ ಬೇಕಾಗಿರುವಂತಹ ಡಾಕ್ಯುಮೆಂಟ್ಗಳನ್ನು ಯಾವ ತರಹ ನೀವು ದುಬೈಯಲ್ಲೇ ಕುತ್ಕೊಂಡು ಅಥವಾ ಜಿ ಸಿ ಸಿ ಕಂಟ್ರಿಗಳಲ್ಲೇ ಕುತ್ಕೊಂಡು ಅಥವಾ ಇಂಡಿಯಾದಿಂದ ಹೊರಗಡೆ ಕುತ್ಕೊಂಡು ನೀವು ಯಾವ ತರಹ ಮಾಡಿಸಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀವಿ. ನಮ್ಮದೇ ಆಗಿರುವಂತಹ ಸೈಬರ್ ಕೆಫೆ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಇದೆ, ಅದ್ರ ಬಗ್ಗೆನೂ ಸಹ ನಿಮಗೆ ತೋರಿಸ್ಕೊಡ್ತೀವಿ, ತಿಳಿಸ್ಕೊಡ್ತೀವಿ. ಓಕೆ, ವಿಡಿಯೋ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಮುಂದಿನ ಮಾಹಿತಿ ಪೂರ್ಣ ವಿಡಿಯೋಗಳ ಜೊತೆಗೆ ನಾವು ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.